ಗ್ರಾಮೀಣ ಪ್ರದೇಶದ ಮನೆಗಳಿಗೆ ಹೊಸ ಡಿಜಿಟಲ್ ಸ್ಮಾರ್ಟ್ ಮೀಟರ್ ಅಳವಡಿಸಲು ಬೆಸ್ಕಾಂ ಇಲಾಖೆ ಮುಂದಾಗಿದ್ದು, ಹೊಸ ಮೀಟರ್ ಅಳವಡಿಕೆಯನ್ನು ತಕ್ಷಣವೇ ನಿಲ್ಲಿಸಬೇಕು ಎಂದು, ಇರುವ ಮೀಟರ್ಗಳನ್ನು ಮುಂದುವರಿಸಬೇಕು ಎಂದು, ಇಲ್ಲವಾದಲ್ಲಿ ರೈತರು ಹಾಗೂ ಗ್ರಾಹಕರು ಸ್ಮಾರ್ಟ್ ಮೀಟರ್ಗಳನ್ನು ಕಿತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡುವುದಾಗಿ ಮಾಡಬೇಕೆಂದು ರೈತ ಮುಖಂಡರು ಎಚ್ಚರಿಕೆ ನೀಡಿದ್ದಾರೆ.
ಮಾನ್ಯ ರೈತ ಬಾಂಧವರೇ, ಇಲ್ಲಿ ಕಾರ್ಮಿಕ ಬಂಧುಗಳೇ, ನಗರದ ಗ್ರಾಮೀಣ ಪ್ರದೇಶದ ನಾಗರಿಕ ಬಂಧುಗಳೇ, ಇವತ್ತೇನು ಸರ್ಕಾರ ನಮ್ಮ ಗ್ರಾಮೀಣ ಪ್ರದೇಶದ ಮೇಲೆ ಭಾರಿ ಭಾರಿ ಹುನ್ನಾರವನ್ನು ನಡೆಸ್ತಾ ಹಳ್ಳಿಗಳಲ್ಲಿ ಬದುಕುವಂತ ಸಾರ್ವಜನಿಕರು,
ಚಳ್ಳಕೆರೆ ತಾಲೂಕಿನ ತಳಕು ಬೆಸ್ಕಾಂ ಇಲಾಖೆ ಮುಂದೆ ಕರ್ನಾಟಕ ರಾಜ್ಯ ರೈತರ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಮನೆ ಮೀಟರ್ ಕಳೆದ 5-6 ವರ್ಷಗಳಿಂದ 3-4 ಬಾರಿ ಬದಲಾವಣೆ ಮಾಡಿದ್ದು, ಈಗ ಸ್ಮಾರ್ಟ್ ಮೀಟರ್ ಅಳವಡಿಕೆ ಕಪ್ಪು ಪೆಟ್ಟಿಗೆ ಸೇರಿಸುವ ಗುತ್ತಿಗೆ ಕಂಪನಿಗಳಿಗೆ ನೀಡಿ ಟೆಂಡರ್ನಲ್ಲಿ 17,000 ಕೋಟಿಗೂ ಹೆಚ್ಚು ಗುತ್ತಿಗೆದಾರರಿಗೆ ಲಾಭಾಂಶ ಮಾಡಿಕೊಟ್ಟು ಬೆಸ್ಕಾಂ ಮತ್ತು ಸರ್ಕಾರ ಸಾವಿರಾರು ಕೋಟಿ ಕಿಕ್ ಬ್ಯಾಕ್ ತೆಗೆದುಕೊಂಡಿರುವ ಬಗ್ಗೆ ವಿಧಾನಮಂಡಲದಲ್ಲಿ ಆರೋಪಗಳನ್ನು ದಾಖಲೆ ಮಾಡಿದ್ದು, ಗ್ರಾಹಕರ ಜೇಬಿಗೆ ಕತ್ತರಿ ಹಾಕಿದರೆ ಅದರಿಂದ ತಕ್ಷಣವೇ ನಿಲ್ಲಿಸಬೇಕು ಎಂದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು.
ಕೂಲಿಕಾರರು, ರೈತರು, ಎಲ್ಲ ವರ್ಗದ ಜನಗಳ ಮೇಲೆ ಇವತ್ತು ಭಾರವನ್ನ ಹಾಕೋದಕ್ಕೆ ಹೊರಟಿದೆ. ಅಂದ್ರೆ ಭಾರ ಅಂದ್ರೆ ದುಡ್ಡು ವಸೂಲಿ ಯಾವ ರೀತಿ ಮಾಡಬೇಕು, ದುಡ್ಡು ವಸೂಲಿಯನ್ನ ಅಂತೇಳಿ ಇವತ್ತು ಅನೇಕ ಯೋಜನೆಗಳ ಮೂಲಕ ಇವತ್ತು ಸುಲಿಗೆ ಮಾಡೋದಕ್ಕೆ ಹೊರಟಿದೆ. ಅದು ಬೆಸ್ಕಾಂನವರು ಕಳೆದ 5-6 ವರ್ಷಗಳ ಹಿಂದಿನಿಂದಲೂ ಕೂಡ 4-5 ಬಾರಿ ಮೀಟರ್ ಬದಲಾವಣೆ ಮಾಡಿದ್ದಾರೆ.
ಪ್ರತಿಭಟನೆಯಲ್ಲಿ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ, ಮುಖಂಡರು ಮಾರ್ಲಹಳ್ಳಿ ರವಿಕುಮಾರ್, ರಾಜಣ್ಣ, ಈರಣ್ಣ, ನಿಂಗಣ್ಣ, ತಿಪ್ಪೇಸ್ವಾಮಿ, ಮಂಜಣ್ಣ, ತಾಲೂಕು ಅಧ್ಯಕ್ಷ ಮಲ್ಲಸಮುದ್ರ ಗಂಗಾಧರ, ಹಸಿರು ಸೇನೆ ಅಧ್ಯಕ್ಷರಾದ ನರಸಿಂಹರೆಡ್ಡಿ, ವೆಂಕಟೇಶ್, ಕಾರ್ಯದರ್ಶಿ ರಂಗಾರೆಡ್ಡಿ, ಸಣ್ಣ ತಿಪ್ಪೇಸ್ವಾಮಿ, ಚಂದ್ರಶೇಖರ್ ನಾಯಕ್, ಪ್ರಶಾಂತ್ ರೆಡ್ಡಿ ಇತರರು ಭಾಗವಹಿಸಿದರು.
ಈ ಮೀಟರ್ ಸರಿಯಾಗಿ ನಮಗೆ ಮಾಪನ ಬರ್ತಾ ಇಲ್ಲ, ಅಳತೆ ಗೋಲು ಬರ್ತಾ ಇಲ್ಲ, ಸರಿಯಾದ ಸಂಖ್ಯೆ ತೋರಿಸ್ತಾ ಇಲ್ಲ, ನಮಗೆ ವಿದ್ಯುತ್ ಶಕ್ತಿ ಖರೀದಿಗೂ ಮತ್ತೆ ಕೊಡೋದಕ್ಕೂ ನಷ್ಟ ಆಗ್ತದೆ ಅಂತೇಳಿ ಅನೇಕ ಬಾರಿ ಮೀಟರ್ಗಳನ್ನು ಬದಲಾವಣೆ ಮಾಡಿದ್ದಾರೆ. ಆದ್ರೆ ಈಗ ಮತ್ತೊಂದು ಬದಲಾವಣೆಗೆ ತಂತ್ರಗಾರಿಕೆಯನ್ನ ಮಾಡಿದ್ದಾರೆ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ ಸ್ಮಾರ್ಟ್ ಮೀಟರ್, ಡಿಜಿಟಲ್ ಮೀಟರ್ಗಳನ್ನ ಹಾಕ್ತಾ ಇದ್ದಾರೆ. ಅದರಿಂದ ಇವತ್ತು ಅವರ ಹುನ್ನಾರ ಏನು ಅಂತಂದ್ರೆ ಈ ಮೀಟರ್ಗಳನ್ನ ಹಾಕಿ ಖಾಸಗಿ ಕಂಪನಿಗಳಿಗೆ ವಿದ್ಯುತ್ ಶಕ್ತಿ ಕಂಪನಿಯನ್ನ ಮಾರಾಟ ಮಾಡುವಂತ ಹುನ್ನಾರವನ್ನ ಇವತ್ತು ಇಲಾಖೆ ಮತ್ತು ಸರ್ಕಾರಗಳು ಮಾಡ್ತಾ ಇರೋದ್ರಿಂದ ಬಹಳ ಬಹಳ ಅನ್ಯಾಯವನ್ನ ಇವತ್ತು ಮಾಡ್ತಾ ಇದ್ದಾರೆ. ಅದರ ಉದ್ದೇಶ ಸ್ಮಾರ್ಟ್ ಮೀಟರ್ ಅಲ್ಲಿ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಇನ್ನು ಮುಂದೆ ನಾವೇನ್ ಕರೆನ್ಸಿಗೆ, ಟಿವಿಗೆ ನಾವು ಕರೆನ್ಸಿ ಹಾಕ್ಸ್ತೀವಿ, ದುಡ್ಡು ಹಾಕಿದ್ರೆ ಮಾತ್ರ ಅದು ಚಾಲನೆ ಆಗುತ್ತೆ, ಇಲ್ಲ ಅಂದ್ರೆ ಅದು ಅವಾಗ್ಲೇ ಆ ಕ್ಷಣಕ್ಕೆ ಬಂದಾಗುತ್ತಲ್ಲ. ಆ ರೀತಿ ಇನ್ನು ಮುಂದೆ ಮೀಟರ್ನಲ್ಲಿ ಆ ಕರೆನ್ಸಿಯಲ್ಲಿ ದುಡ್ಡಿದ್ರೆ ಮಾತ್ರ ನಮ್ಮ ಮನೆಯಲ್ಲಿ ಬೆಳಕು ಬರುತ್ತೆ, ಇಲ್ಲ ಅಂದ್ರೆ ಅದು ಬೆಳಕು ನಿಲ್ಲುತ್ತೆ. ಈ ಒಂದು ವ್ಯವಸ್ಥೆಯನ್ನ ಇಲಾಖೆಗಳು ಮಾಡ್ತಾ ಇದ್ದಾವೆ. ಇದರ ಉದ್ದೇಶ ಕಂಪನಿಯನ್ನ ಖಾಸಗಿಯವರಿಗೆ, ವಿದ್ಯುತ್ ಕಂಪನಿಯನ್ನ ಖಾಸಗಿಯವರಿಗೆ ಮಾರಾಟ ಮಾಡೋ ಉದ್ದೇಶ.